ಆ ಆ.
ಅವ್ರನ್ನೆಲ್ಲ ಕೂಡಿಕೊಂಡು
ನಮ್ಮೂರ್ನೆಲ್ಲ ಓಟ ಇಕ್ಕಂಡ
ಹಾಕಿದ ಕಂಡಲ್ಲ.
ಇದು ಬೇಡ, ಇದಾಕು ನಾ ಹೇಳ್ದೆ, ಇದಾಕಿ ಇದಾಕಿ ಅಂದಿ, ಎಲ್ಲ ಇದಕ್ಕಾಕಿ ತೆಗ್ದ್ರಲ್ಲ.
ಹಾ ಹಾ ಏ ಅದಲ್ವಾ, ಎಲ್ಲವರು ಓಟಾಗಿ ಆಡುದು, ಬೇಟೆ ಆಡ್ಬೇಕು ಅಂತ ಆದ್ರೆ ಆಯ್ತಪ್ಪ, ಇದು ಬೇಕು.
ಹಾ, ಎಲ್ಲ ಓಟ್ ಬೇಟೆಯಾಡು. ಆಯ್ ಆಯ್ತು ಬಾಯ್ಬೇಕು.
ನೀನೇನು ತಂದಿದೀಯಾ?
ನಾವು ಒಂದ್ ಹೇಳ್ತಾ ಇರ್ಲಿಲ್ಲ ರೀ, ಕತ್ತಿ ಕಡ್ಗತ್ತಿ ಈಟಿ ಬರ್ತಿ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಆದಿತ್ಯವಾರ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಆದಿತ್ಯವಾರ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಆದಿತ್ಯವಾರ ಸೋಮವಾರ.
ಹಾ ಏ ತಲೆ ಹೊಡೆದು ಹಾಕ್ತಾರೆ ಈಗ. ಸೋಮವಾರದಂತ ಯಾಕಾಗದು?
ಸೋಮವಾರ ಅನ್ಕೂ ನಂಗೆ ರಪ್ಪಕ್ಕೆ ನೆನ್ಪಮ್ಮ ಮಾರ್ರೆ.
ಯಾಕೆ
ಅಲ್ಲಲ್ಲ, ವಾರಕ್ಕೆ ಒಂದ್ ಬಾರಿ ನಂಗೆ ಖರ್ಚು ಕೊಡ್ತಿದ್ರು.
ಖರ್ಚಿಗಿಲ್ಲೇ
ಇಲ್ಲಿ ಬಂದ್ರು ಕೂಡ ಮೂರ್ ದಿನಕ್ಕೆ ಒಂದ್ ಬಾರಿ ಕೊಡೋದು.
ನಮ್ಮ ವ್ಯವಸ್ಥೆ ನೋಡ.
ನಮ್ದು ಅಲ್ಲೇ ಅಡ್ಡಿಲ್ಲ ಇದ್ದಿತ್ತ, ಇಲ್ಲಿ ಅಂತ ಲಾಗೋ ಕಾಣ್ತಿಲ್ಲ,
ಇಲ್ಲೇ ತೋಟ ಕಾದಕ್ಕೂ ಬಾಳೆಹಣ್ಣು ಸರಿ ಆಯ್ತು.
ಎಂತ ಉಳುದಿಲ್ಲ, ಬದಿ ಚಂಬೆ.
ಅದು ಇದ್ರಲ್ವಾ?
ಅದಿಲ್ಲ ಅಂದ್ರೆ ಮತ್ತೆ ಪಕ್ಕೊಂದು ಸೈ.
ಏ ತೋಮರ ಎನ್ನುವ ದಡ್ಡ ಆಯುಧ ಅಷ್ಟೇ ಸಾಕ?
ಹಾ, ತೋಮರ್ ತೋಮರ್ ಹೌದೌದು. ಮತ್ತಲ್ಲ, ಈಟಿ ಮತ್ತು ಕೊಟಾರಿ ಬೇಕು.
ಏನು ಕೊಠಾರಿ ಶೆಟ್ರ ಪೂಜಾರ?
ಎಷ್ಟು ಪೂಜಾರ ಬೇಡ, ಯಾ ಜಾತಿ ಸುದ್ದಿ ಹೇಳು ಜಾಗ್ರತೆ ಈಗ.
ಹಾ
ಹಾ, ಕೊಟಾರಿ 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 ಬೇಕು ಬೇಕು ಬೇಕು.
ಅದಲ್ವಾ, ನೀ ಕೊಠಾರಿ ಅಂತ ಹೇಳಿದಲ್ಲ, ಕಟಾರಿ ಎನ್ನುವ ಆಯುಧ ಇದೆಲ್ಲ ಬೇಕು. ನೀನೇನ್ ತಂದಿದ್ಯಾ?
ನಾ ಬಲೆ ತಂದಿದ್ದೀನಣ್ಣ.
ಬಲೆ ಯಾವ್ದಲ್ಲ?
ಹೌದೌದು. ಹಾಸ್ಬಲೆ, ಬೀಸ್ಬಲೆ, ದಡ್ಕಂಡ್ ಬಲೆ, ಸಣ್ಕಂಡ್ ಬಲೆ, ಹೊರ್ಕ ಬಲೆ, ಮುರ್ಕ ಬಲೆ.
ಹಾ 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 ಈ ಹೊರ್ಕು ಮುರ್ಕಿ ಯಾಕೆ?
ಕಾರಣ ಉಂಟು.
ಹಾ
ಅವ ತಂದ ಆಯುಧದಿಂದ ಪ್ರಾಣಿಗಳನ್ನು ಹೊಡೆದದ್ದು ಹೌದು ಅಂತಾದ್ರೆ ಕಟ್ಟಿ ಹಿಡ್ಕೊಂಡು ಹೋಗ್ಲಿಕ್ಕೆ ಒಂದು ಬೆಲೆ ಬೇಡವಾ?
ಹಾ ಹಾ
ಹಾಗಾಗಿ ಹೊರಕು ಮುರ್ಕು ಬಲೆ ಬೇಕು. ಕಟ್ಟಿ ಹಿಡ್ಕೊಳ್ಳಿಕ್ಕೆ ಒಂದು ಜನ ಇದ್ದ.
ಆಯ್ತು, ಅದು ಬಲೆ ತಂದಿದ್ದೀಯಾ?
ಹೌದೌದು.
ಕೇವಲ ಅಷ್ಟು ಸಾಕೆ?
ಇಲ್ಲ, ನಾಯಿ ಮತ್ತು ಕುನ್ನಿ ಬೇಕು.
ಇನ್ನೇನು
ಅದು ಹೇಗದ?
ನಿನ್ನ ಕರ್ಮ, ನಿನ್ನ ಶಬ್ದ ಮಾತ್ರ ಬೇರೆ, ಅರ್ಥ ಎಲ್ಲ ಒಂದೇ.
ಎಂತ ಕರ್ಮ?
ನಾಯಿ ಮತ್ತು ಕುನ್ನಿ ಎಲ್ಲ ಒಂದೇ.
ಯಾರೆಲ್ಲ ಶಬ್ದ ಒಂದೇ ನಾನು ಹೇಳುದು.
ನಾನು ಹೇಳ್ತಾ ಇರೋದು. ಹಾ
ನಾಯಿ ಬೇರೆ ಕುನ್ನಿ ಬೇರೆ.
ಹೇಗದ?
ಅದು ಹೇಗದು?
ನಾಯಿ ಅಂದ್ರೆ ಗಂಡ, ಕುನ್ನಿ ಅಂದ್ರೆ ಹೆಣ್ಣು.
ಯಪ್ಪ, ಭಯಂಕರ ಮಾರ್ರೆ.
ಭಯಂಕರ ಸಂಶೋಧನೆ ಒಂದು.
ಮತ್ತೆ ಈ ವರ್ಷ ದೊಡ್ಡ ದೊಡ್ಡ ಶಬ್ದ ಹಾಕೋದು ನಾವು ಇಲ್ಲಿ ಬಂದ್ರ ಮೇಲೆ.
ದೊಡ್ಡ ದೊಡ್ಡ ಶಬ್ದ ಬೇಕಾದ್ದೇ ಹಾಕಿ, ಬೇಡದೆಲ್ಲ ಹಾಕ್ಬೇಡ ನೀನು.
ಮತ್ತೆ ಅದು ಇದು ಈ ಸರಿ ಇತ್ತಿದ.
ಯಾವ್ದ?
ನಾಯಿ ಅಂದ್ರೆ ಗಂಡು, ಕುನ್ನಿ ಅಂದ್ರೆ ಹೆಣ್ಣು.
ಹಾ ಹಾ
ಬೇಟೆ ಒಳ್ಳೆ ರೀತಿ ಆಗ್ಬೇಕಾ?
ಆಗ್ಬೇಕಾದ್ರೆ ಹಾ
ಹೆಣ್ಣು ನಾಯಿನೆಲ್ಲ ಮುಂದೆ ಬಿಡ್ಬೇಕು, ಗಂಡು ನಾಯಿ ಎಲ್ಲ ಹಿಂದೆ ಹೋಗ್ಬೇಕು.
ಮುಂದೆ ಬಿಡ್ಬೇಕು.
ಹಾ
ಆವಾಗ ಬೇಟೆ ನೋಡ್ಬೇಕ್ರಿ
ಹಾ
ಅಂತ ಹೋಗುದು ನೋಡ್ಬೇಕ್ರಿ.
ಒಳ್ಳೆ ಅನುಭವ.
ಮತ್ತ
ನೀನು ಪೂರ್ವ ಜನ್ಮದಲ್ಲಿ ಇದಾದ್ರು ಆಗಿದ್ರು ಆಗಿರ್ಬೋದು.
ಎಂತ ನಾಯಿ ಇದೆ ಅಂದ? ಎಂತ ಇದೆ ನಂಗೆ ಗೊತ್ತಿಲ್ಲ. ನಾಯಿ ಅಂಬುದ ಒಂದೆರಡು ನಾಯಿ ಇಲ್ಲ ನಮ್ಮ ಹತ್ರ.
ಹೌದಾ? ಯಾವ್ದಾರು ಉಂಟು?
ಹಂಡ ಉಂಡ, ಜಾಲ ಜೂಲ, ಉಪ್ರುವ ಕೆಂಚಣ್ಣ, ಮಾಣಿ ಮುಂಡಣ್ಣ, ಮುಂಡುಕೋಳಿ ಮರಿಯಣ್ಣ, ಹೆಬ್ಬಾಡಿ ಸೀನಣ್ಣ, ಉಪ್ಪುಂದ ಕೃಷ್ಣಣ್ಣ, ಚಕ್ರಬರ್ತಿ ಸುರೇಶಣ್ಣ, ಉಪ್ಪಿನ ಕುದುರೆ ವಿಜಯಣ್ಣ.
ಹಾ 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 ಏ ಅದೆಲ್ಲ ಯಾಕೆ ಈಗ?
ಅದೆಲ್ಲ ನಾಯಿ ಹೆಸರು ಮಾರ್ರೆ.
ಉಪ್ಪು ಕೃಷ್ಣನ ಅವ್ರು ಯಾಕೆ ಈಗ?
ಉಪ್ಪುಂದ ಕೃಷ್ಣ ನಾಯಿ ಉಂಟಲ್ಲ, ಅದು ಒಳ್ಳೆ ನಾಯಿ ರೀ.
ಹಾ ಹೆಬ್ಬಾಡಿ ಸೀರಣ್ಣ ನಾಯಿ ಹೇಗೆ?
ಅದು ಭಯಂಕರ ದಷ್ಟಪುಷ್ಟ ಉಂಟು, ಅದು ಎಂತ ಕೆಲಸ ಮಾಡುದಿಲ್ಲ, ಅದು ಓಡಕ್ಕಾತಿಲ್ಲ.
ಅದು ಓಡ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ಹಾ
ಉಪ್ಪುಂದ ಕೃಷ್ಣ ನಾಯಿ ಉಂಟಲ್ಲ, ಬೂಚ ಬೂಚ ಅಂತ ಒಟ್ಟು ಬೂಚ ಹಾಕತ್ತದು.
ಹಾ ಅದಕ್ಕೇನೋ ಅರ್ಥ ಉಂಟು, ನಿನಗೆ ಅನುಭವ ಉಂಟು.
ಅಣ್ಣಂದ್ರ ಅಣ್ಣಂದ್ರ
ಏನ ಅಣ್ಣ ಅಂದ್ರ ನಿನ್ನೆ ಚಿಂಪಾಂಜಿ ಅಂದ, ಇವತ್ತು ಅಣ್ಣಾಜಿ ಅಂದ, ಇವ್ ಎಂತರ ಹೇಳಿ ಸಾಯ್ತ ಮಾರ.
ಎಂತ ಹೇಳು, ಎಂತ ನಿಂತೀಯ?
ನೀವು ಅವ್ರಿಗೆ ಬೇಟೆಗಾಗಿ ಏನ್ ಕೊಟ್ಟಿದ್ರಿ?
ಹಾ, ಏನ್ ಕೊಟ್ಟು ಪರಂಗಿ?
ಇಬ್ಬರಿಗಾಗಿ ಪರಂಗಿ ಕೊಟ್ಟಿದ್ರಿ. ಪರಂಗಿ
ನಂಗೊಂದು ಎರಡು ಬೇಕು ತಮ್ಮ, ಪರಂಗಿ ತಿನ್ನಕಲ್ಲ.
ಅದಲ್ವಾ ಪಿರಂಗಿ?
ಹಾ, ಇರಂಗಿ ಅವ್ ಎಂತ ಹೇಳಿ ಸಾಯ್ತ ಮಾರ.
ಅವ್ರಿಗೆ ಪರಂಗಿ ಯಾವ್ದು ಪಿರಂಗಿ ಯಾವ್ದು ಅಂತ ಗೊತ್ತಾಗುದಿಲ್ಲ. ಹಾ ಹಾ ಯಾವ್ದ?
ನಂಗಿತ್ತ ನಂಗಿತ್ತ.
ಹಾ, ನೊಂಗಿಲ್ಲ ಕಾಣಿ ಇತ್ತು ಬೇಕಾ? ಒಣ ಕಾಣಿ ಮನ್ಮನೆ ಹಿಡಿದು.
ಏ, ಆ ಪಿರಂಗಿ ನನಗುಂಟು ಅಂತ ಕೇಳ್ತಾ ಇದ್ದಾನೆ. ಎಲ್ಲ ಉಂಟು ಅಂತ ಆಯ್ತು.
ಹಾ, ಹೌದೌದು, ಹೋಗುವ.
ಹಾಗಾದ್ರೆ ಇನ್ಯಾಕ್ ತಡ? ಎಲ್ಲರೂ ಒಟ್ಟಾಗಿ ಹೋಗುವ.
ಬೇಟೆಗೆ ನಡೆಯೋ ತಮ್ಮ, ನಡಿ ನಡಿ, ಬೇಟೆಗೆ ನಡೆಯೋ ತಮ್ಮ.